ತುಂಬ ಪ್ರೀತಿ ಇತ್ತು ಗಂಡನ ಮೇಲೆ.
ಹ್ಮ್
ಮಕ್ಕಳು ಯಾವಾಗ ಇಲ್ಲ ಅಂದರೆ ಮತ್ತೆ ಗಂಡನೇ ಬೇಡ ಅಂತ.
ಹ್ಮ್
ಅವರು ಸಾಯ್ತಿದ್ರು ಸಹ ನನಗೆ ಚಿಂತೆ ಬರಲಿಲ್ಲ. ಅಂದರೆ ನಮ್ಮ ಮಕ್ಕಳನ್ನು ಹೇಗಾದರೂ ಸಾಕಿ, ನನ್ನನ್ನು ಮಕ್ಕಳಾದರೂ ಸಾಕ್ತಿದ್ರು ಹೇಗಾದರೂ ಮಾಡಿ.
ಹ್ಮ್
ಇದು ಮಕ್ಕಳನ್ನು ಏಕೆ ಇದು ಮಾಡಿದವರು.
ಹ್ಮ್ ಹ್ಮ್ ಸೊ ಕಡೆ ಎಪಿಸೋಡಲ್ಲಿ ನೀವು ನೋಡಿದ್ರಿ ಅಂತ ಹೇಳಿದ್ರೆ, ಹಿತೇಶ್ ಶೆಟ್ಟಿಗಾರ್ ಅವರು ತನ್ನ 3 ಮಕ್ಕಳನ್ನು ಕೂಡ ಬಾವಿಗೆ ಹಾಕಿರುವಂಥದ್ದು ಅಂತ ಹೇಳಿದ್ರೆ 3 ಮಕ್ಕಳು ಮೃತಪಟ್ಟಿದ್ದಾರೆ. ಈಗ ಗಲ್ಲು ಶಿಕ್ಷೆ ಕೂಡ ವಿಧಿಸಿದೆ ಸೆಷನ್ ಕೋರ್ಟ್ ಮಂಗಳೂರಿನ. ನಮ್ಮ ಜೊತೆಗೆ ಅವರ ಹೆಂಡತಿ ಆಗಿರ್ತಕ್ಕಂತಹ ಲಕ್ಷ್ಮೀರವರಿದ್ದಾರೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ, ಸುಸ್ವಾಗತ.
ನಮಸ್ತೆ.
ಅಂತ ಹೇಳಿದ್ರೆ ಏನಾಗಿತ್ತು ಆ ದಿನ ಅಂತೇಳಿ, ನೀವು ಎಲ್ಲಿದ್ರಿ?
ನಾ ಆ ದಿವಸ ಕೆಲಸಕ್ಕೆ ಹೋಗಿದ್ದೆ.
ಹ್ಮ್
ಅಲ್ಲಿಂದ ಬರುವಾಗ ಕೆಲಸದಿಂದ 5:30ಕ್ಕೆ ಮನೆಗೆ ಬರುವಾಗ ಮಕ್ಕಳು ಸಿಗಲಿಲ್ಲ.
ಹ್ಮ್
ಮಕ್ಕಳು ಅಂದರೆ ಅಮ್ಮ ಅಂತ ಓಡಿಕೊಂಡು ಮನೆಗೆ ಬರ್ತಿದ್ದರು, ನನ್ನ ಹತ್ತಿರ ಓಡಿಕೊಂಡು ಬರ್ತಿದ್ದರು. ಆ ದಿವಸ ಮಕ್ಕಳು ಬರಲಿಲ್ಲ. ನಾನು ಸೀದಾ ಮನೆಗೆ ಹೋದೆ. ಮನೆಗೆ ಹೋಗಿ ಮಕ್ಕಳೇ ಇಡೀ ರೂಮಲ್ಲೆಲ್ಲ ಹುಡುಕಿದೆ ಮಕ್ಕಳನ್ನು, ಅಲ್ಲಿ ಎಲ್ಲಿ ಸಹ ಸಿಗಲಿಲ್ಲ ಮಕ್ಕಳು. ಆದಮೇಲೆ ನನ್ನ ಗಂಡ ಹೊರಗಿಂದ ಒಳಗೆ ಬಂದರು. ನಾನು ನಮ್ಮ ಗಂಡನ ಹತ್ರ ಕೇಳಿದೆ ಮಕ್ಕಳೆಲ್ಲಿ ಅಂತ. ಅವರು ಹೇಳಿದರು ಮಕ್ಕಳು ಅಲ್ಲಿ ರೂಮಲ್ಲಿದೆ, ಇಲ್ಲಿ ರೂಮಲ್ಲಿದೆ ಅಂತ ಹೇಳಿದರು. ನಾನು ಹುಡುಕಾಡಿದರು. ಆದಮೇಲೆ ಮಕ್ಕಳು ಇಲ್ಲ ಅಂತ ನಾವು ಸಾಯುವ ಅಂತ ಹೇಳಿದರು. ಅವರು ಇದು ಹಾಂ ನಮ್ಮ ಹತ್ರ ಹೇಳಿದರು.
ಹಾಂ, ನಿಮ್ಮ ಹತ್ರ ಹೇಳಿದ್ರಾ? ಹ್ಞೂ.
ಅದಕ್ಕೆ ಅಲ್ಲಿಂದ ಎದು ಎದು ಬಾಗಿಲು ಹಾಕಿದರು.
ಯಾಕೆ ಹೇಳಿದ ಸಾಯುವ ಅಂತೇಳಿ ಯಾಕೆ ಹೇಳಿದ್ರು?
ಯಾಕೆ ಹೇಳಿದ್ರು ಅಂತ ಅದು ಗೊತ್ತಿಲ್ಲ.
ಹ್ಞೂ.
ಆದಮೇಲೆ ಬಾಗಿಲು ಹಾಕಿದ್ದನ್ನು ನೋಡಿದಾಗ ಅಲ್ಲಿ
ಹಾಂ, ನೀವು ರೂಮ್ನ ಬಾಗಿಲು ಹಾಕಿ ನಾವು ಸಾಯುವ ಅಂತೇಳಿ ಹೇಳಿದ್ರಾ?
ಹೇಳಿದರು.
ಹ್ಞೂ.
ಅದೇ ಅಲ್ಲಿ ನೋಡುವಾಗ ಸಾಯುವ ಅಂತ ಹೇಳಿ, ಅದಕ್ಕೆ ನೀವು ಬೇಕಿದ್ದರೆ ಸಾಯಿ, ನನ್ನ ಸಾಯಿ, ನಮ್ಮದು ಮಕ್ಕಳೆಲ್ಲಿ ಅಂತ ಕೇಳಿದೆ. ಅದಕ್ಕೆ ಮಕ್ಕಳು ಕೆಳಗೆ ಬಾವಿಯಲ್ಲಿದೆ ಅಂತ ಬಾಗಿಲು ತೆಗೆದು ಓಡಿ ಹೋದೆ. ಓಡಿ ಹೋಗುವಾಗ ಮಗು ಒಂದು ಇದರ ಬಾವಿಯ ಮೇಲಿದ್ದರು, ಹಾಂ ನೀರಿನ ಮೇಲೆ ಇದ್ದರು.
ನೀರಿನ ಮೇಲೆ ತೇಲಾಡ್ತಾ ಇತ್ತಾ?
ಹಾಂ ತೇಲಾಡ್ತಾ ಇತ್ತು, ಹೀಗೆ ಮಲಗಿತ್ತು ಮಗು.
ಹ್ಞೂ ಹ್ಞೂ.
ಮಗು ಉದಯ ಅಂತ ಅಲ್ಲ, ಮಧ್ಯ ಮಗು ಉದಯ ಕುಮಾರ್.
ಅದು ಸಣ್ಣ ಮಗುವ? ಹ್ಞೂ. ಎಷ್ಟು ವರ್ಷ?
ಅವನಿಗೆ 11 ವರ್ಷ ಆಗಿತ್ತು ಮಗು.
ಹ್ಞೂ.
ಉದಯ ಅಂತ ಕಿರಿಚಿದೆ. ಉದಯ ಅಂತ ಕಿರಿಚುವಾಗ ನನ್ನನ್ನು ಸಹ ತೆಗೆದು ಬಾವಿಗೆ ಹಾಕಿದರು. ಅವರು ಸಾರಿ ನನ್ನನ್ನು ಬಾವಿಯಲ್ಲಿ ಮುಳುಗಿಸ್ತಾ ಇದ್ದರು.
ಓ, ನಿಮ್ಮನ್ನು ಕೂಡ ಬಾವಿಯಲ್ಲಿ ಮುಳುಗಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇತ್ತು.
ಅಷ್ಟೇ ಮಾಡಿ ಮಾಡ್ತಾ ಸಾಯಿ.
ಓ.
ಆದಮೇಲೆ ಹೂವಿನವರು ಬಂದು ನನ್ನನ್ನು ಮೇಲೆಗೆ
ಹ್ಞೂ. ನೀವು ಕಿರಿಚಾಡಿದ್ರಾ ಬಾವಿನೊಳಗಡೆ?
ಹಾಂ ಬೊಬ್ಬೆ ಇಟ್ಟಿದ್ದೆ.
ಹ್ಞೂ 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 ಹ್ಞೂ
ನಾನು ಮೇಲೆ ಬರ್ತಿದ್ದೇನೆ, ಅವರು ಸಾಯಿಸುವಂತ ಮೇಲಿಂದ ಕೆಳಗೆ ಮುಳುಗಿಸ್ತಾ ಇದ್ದರು ನನ್ನನ್ನು.
ಹ್ಞೂ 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 ನೀರಲ್ಲಿ.
ಹಾಂ ನೀರಿನಲ್ಲಿ
ಓಕೆ. ಆ ನಂತರ ಹೂವಿನ ವ್ಯಾಪಾರಿ ಬಂದು ನಿಮ್ಮನ್ನು.
ನಾನು ಮೇಲಕ್ಕೆ.
Okay okay. ಮಕ್ಕಳು ಇಬ್ಬರು ಏನೋ ಪೈಪಲ್ಲಿ ನೇತಾಡ್ತಾ ಇದ್ರು, ಅವರ ಅದನ್ನು ಕೂಡ ಕಟ್ ಮಾಡಿ ಹಾಕಿದೆ ಅಂತೇಳಿ ಹೇಳ್ತಾ ಇದ್ರು ಅಂತೇಳಿ, ಅದೇನು?
ಹೌದು, ಅದು ಸಹ ಮಕ್ಕಳು 3 ಮಕ್ಕಳು ಸಹ ಪೈಪಲ್ಲಿದ್ದರು. ಅದನ್ನು ಸಹ ಪೈಪನ್ನು ಸಹ ಅವರು ಕಟ್ ಮಾಡಿ ಬಾವಿನೊಳಗೆ ಹಾಕಿಬಿಟ್ರು ಮಕ್ಕಳನ್ನು.
ಹ್ಞೂ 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 ಹ್ಞೂ. ಅದು ನಿಮ್ಗೆ ಗೊತ್ತಿತ್ತಾ? ನೀವು ನೋಡುವಾಗ ಪೈಪಲ್ಲಿದ್ರ ಮಕ್ಕಳು?
ಇಲ್ಲ ಇಲ್ಲ, ನೋಡುವಾಗ ಇರಲಿಲ್ಲ, ಅವರೇ ಹೇಳಿದ್ದದು.
ಹ್ಞೂ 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 ಹ್ಞೂ. ನಾನು ಮಕ್ಕಳನ್ನು ಪೈಪಲ್ಲಿ ನೇತಾಡ್ತಾ ಇದ್ರು, ಸೊ ಅವರನ್ನು ಕೂಡ ಪೈಪ್ ಕಟ್ ಮಾಡಿ.
ಹ್ಞೂ ಹಾಂ ಕಟ್ ಮಾಡಿ ಬಾವಿನೊಳಗೆ ಹಾಕಿ.
Okay okay. ಅವರು ನಿಮ್ಮನ್ನು ಬಾವಿಗೆ ಹಾಕಿ ಅವರು ಕೂಡ ಹಾರಿರುವಂಥದ್ದು, ಅಥವಾ ನೀವೇನು ಜಗಳ ಮಾಡುವಾಗ ಅವರು ನಿಮ್ಮೊಟ್ಟಿಗೆ ಬಂದು ಬಾವಿಗೆ ಬಿದ್ದದ್ದ?
ಅದು ಅಂದರೆ ನಾನು ಅವರನ್ನು ಗಟ್ಟಿ ಹಿಡಿದೆ, ಆದ್ಮೇಲೆ ಅವ್ರು ಹಾಕುವಾಗ ಅವರು ಸಹ ಅವಗಣ ಬಿದ್ದರು ಅಂತ
ಹ್ಞೂ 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 ನಿಮಗೆ ಸ್ವಿಮ್ಮಿಂಗ್ ಏನಾದರೂ ಗೊತ್ತುಂಟಾ?
ಏನು ಗೊತ್ತಿಲ್ಲ.
Okay okay. ಆ ಟೈಮಲ್ಲಿ ಸಡನ್ನಾಗಿ ಬಂದರೆ ಹೇಗೆ ಹೂವಿನ ವ್ಯಾಪಾರಿಯಲ್ಲಿ ಪಕ್ಕದಲ್ಲಿದ್ದಂತ?
ಇಲ್ಲ, ಅವರಿಗೆ ಕಿರುಚಾಡಿ ಬಂದು ಅದು ಅಂದರೆ ಆವಾಗ ಆ ಹೊತ್ತಿಗೆ ಏನಾಗ್ತದೆ ಗೊತ್ತಿಲ್ಲ. ನಾನು ಬಾವಿಯೊಳಗಿದ್ದೆ, ಬಂದು ಮತ್ತೆ ಇಣುಕಿ ಮತ್ತು ಬದಿಯವರು ರಾಘವ ಅಂತ ಇದ್ದರು, ಅವರು ಹೋಗಿ ಹೂವಿನವರೆಲ್ಲ ಬಂದು ಅವರೆಲ್ಲ ಒಟ್ಟು ಸೇರಿ ನನ್ನ ಮೇಲಕ್ಕೆ.
ಹ್ಞೂ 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 ಆ ಟೈಮಲ್ಲಿ ಏನು ಓಡ್ತಾ ಇತ್ತು ತಲೆಯಲ್ಲಿ?
ನನಗೆ ಆ ಟೈಮಲ್ಲಿ ನಾನು ಬಾವಿಯಲ್ಲಿದ್ದೆ ಅಂತ ನನಗೆ ಗೊತ್ತಿಲ್ಲ, ಮೇಲಕ್ಕೆತ್ತು ನನಗೆ ಮಕ್ಕಳದೇ ಚಿಂತೆ ಆಯಿತು.
ಚಿಂತೆ ಇತ್ತು. ಹ್ಞೂ
ನಾನು ಮಕ್ಕಳೇ ಬಾವಿಯಲ್ಲಿದ್ದೆ ಅಂತ ಅವರಿಗೆ ಹೇಳಿ ಇದು ಮಾಡಿದ್ದು.
ಹ್ಞೂ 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 ಸೊ ಆಗ ನಿಮಗೆ ನೀವು ಬಾವಿಯೊಳಗಡೆ ಇದ್ದೀರಿ, ನಾನು ಮುಳುಗ್ತಾ ಇದ್ದೇನೆ ಅನ್ನುವಂಥ ವಿಚಾರ ಕೂಡ ನಿಮ್ಗೆ ಗೊತ್ತಿರಲಿಲ್ಲ.
ಗೊತ್ತಿಲ್ಲ, ನೀರು ಸಹ ಕೊಡಲಿಲ್ಲ, ಏನಿಲ್ಲ.
ಹ್ಞೂ
ನಾನು ಹೇಗೆ ಬಿದ್ದಿದ್ದೇನೆ ಹಾಗೇನೆ ಮೇಲಿಗೆ ಬಂದಿದ್ದೇನೆ.
ಹ್ಞೂ
ಆದರೆ ಮಕ್ಕಳೇ ನನ್ನ ತಲೆಯಲ್ಲಿ ಮಕ್ಕಳೇ ಬೇಕಂತ ನಂದು ಇದ್ದಿತ್ತು.
ಹ್ಞೂ ಮತ್ತೆ ಮೇಲಕ್ಕೆತ್ತಿದ್ರ ನಿಮ್ಮನ್ನು? ಆ ಟೈಮಲ್ಲಿ ಮಕ್ಕಳು ಬಾವಿಯಲ್ಲಿದ್ದದ್ದು ಗೊತ್ತಿತ್ತು ಅವರಿಗೆಲ್ಲ?
ಇಲ್ಲ, ಗೊತ್ತಿಲ್ಲ.
ಹ್ಞೂ
ನಾನು ಹೇಳಿದ್ದರಿಂದ ಅವರಿಗೆ ಗೊತ್ತು, ಇಲ್ಲದಿರ ಗೊತ್ತಿಲ್ಲ ಯಾರಿಗೂ ಸಹ.
ಹ್ಞೂ ಮಕ್ಕಳು ಬಾವಿಯಲ್ಲಿದ್ದಾರೆ ಅಂತೇಳಿ. ಸೊ ಅವರನ್ನು ಯಾರು ಎತ್ತಿದ್ರು? ನಿಮ್ಮ ಗಂಡನನ್ನು?
ಅವರೇ ಹೂವು ಮಾರ್ತಿದ್ರು, ಅವರೇ ಮೇಲಕ್ಕೆ ಎತ್ತಿದ್ದಾರೆ.
ಹ್ಞೂ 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 ನಿಮ್ಮ ಗಂಡನನ್ನು ಕೂಡ. ಓಕೆ ಓಕೆ. ಯಾತಕ್ಕೋಸ್ಕರ ಮಕ್ಕಳನ್ನು ಬಾವಿಗೆ ಹಾಕಿರ್ಬೋದು?
ಅದು ನಂಗೆ ಗೊತ್ತಿಲ್ಲ, ಯಾಕೆ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ನಾನು ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರ್ತಿದ್ದೆ.
ಹ್ಞೂ
ಬಾವಿಗೆ ಏನಾದರೂ ಜಗಳ ಏನಾದರೂ ಇದ್ದಿದ್ದರೆ ಗೊತ್ತಾಗ್ತಿತ್ತು. ಮಕ್ಕಳು ಏನು ಹೇಳಿಲ್ಲ ಅವರು.
ಹ್ಞೂ
ಮನೆಯಲ್ಲಿ ನಾನು ಬೆಳಿಗ್ಗೆ ಹೋಗಿ ಬರುವಾಗ ಅವ್ರು ಹಾಗೆ ಆರಾಮಲ್ಲೇ ಇದ್ದರು.
ಕುಡಿತಾ ಇದ್ರೆ ಹೇಗೆ?
ಇಲ್ಲ ಇಲ್ಲ, ಡ್ರಿಂಕ್ಸ್ ಎಲ್ಲ ಮಾಡಲಿಲ್ಲ ಅವರು.
ಓಕೆ. ಅಲ್ಲ, ಮದುವೆ ಆದ ನಂತರ ಅವರು ಕುಡಿತಾ ಇದ್ರಾ?
ಇಲ್ಲ ಇಲ್ಲ, ಏನು ಅಭ್ಯಾಸ ಇಲ್ಲ ಅವರಿಗೆ.
ಕುಡಿಯುವ ಅಭ್ಯಾಸವಿಲ್ವಾ?
ಕುಡಿಯೋ ಅಭ್ಯಾಸನೇ ಇಲ್ಲ ಅವರಿಗೆ.
ಓ ಹೌದಾ? Okay okay. ಮತ್ತೆ ಬೇರೆ ಏನಾದರೂ ಕೆಟ್ಟ ಚಟ ಇತ್ತಾ?
ಇಲ್ಲ, ಏನಿಲ್ಲ. ಇದು ಮಧು ಒಂದು ತಿಂತಿದ್ರು ಅಷ್ಟೇ, ಮತ್ತು ಯಾವ ಅಭ್ಯಾಸನೇ ಇರಲಿಲ್ಲ ಅವರಿಗೆ.
ಹ್ಞೂ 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 ಮಕ್ಕಳಿಗೆ ಹೊಡೆಯುವಂಥದ್ದು, ನಿಮಗೆ ಹೊಡೆಯುವಂಥದ್ದು?
ಇಲ್ಲ, ನನಗೆ ಅಂತಲ್ಲ, ಮುಂಚೆ ಇತ್ತು. ಮತ್ತೆ ಅವರು ಒಳ್ಳೆಯ ರೀತಿಯಲ್ಲಿ ಇದ್ದರು ಅವರು.
ಹ್ಞೂ ನಿಮಗೆ ಹೊಡೆಯ್ತಾ ಇದ್ರಾ?
ಮುಂಚೆ ಅಂದರೆ ಕೆಲಸ ಹೋದರೆ ತಲೆ ಬಿಸಿಯಿಂದ ಈಗ ಮನೆಯಲ್ಲಿ ಒಂದು ಪ್ರಾಬ್ಲಮ್ ಇರ್ತದೆ, ಒಂದು ಸ್ವಲ್ಪ ಜಗಳ ಹಾಗೆ ಮಾಡ್ತಿದ್ರು ಅಷ್ಟೇ.
ಹ್ಞೂ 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 ಮಕ್ಕಳಿಗೆ ಹೊಡೆಯ್ತಾ ಇದ್ರಾ?
ಇಲ್ಲ, ಮಕ್ಕಳಿಗೆ ಏನು ಮಾಡ್ತಿದ್ರು?
ಆ ಮಕ್ಕಳ ಮೇಲೆ ತುಂಬ ಪ್ರೀತಿ ಇತ್ತು.
ಹಾಂ, ಮಕ್ಕಳ ಮೇಲೆ ಇತ್ತು.
ಹ್ಞೂ 3 ಜನ ಮಕ್ಕಳು ಏನೋ ಅಂಗವಿಕಲತೆ ಇತ್ತು ಅಂತೇಳಿ ಕೇಳಿ, ಅದು ಏನದು?
ಹಾಂ, ಹೌದು ಇತ್ತು. ಅದು ಹುಟ್ಟುವಾಗನೇ ಮಕ್ಕಳ ಕಾಲು ವಾರ ಇತ್ತು, 3 ಜನರು.
3 ಜನರದ್ದು.
ಅದೆಲ್ಲ ನಾವು ಆಪ್ರೇಷನ್ ಮಾಡಿ ಎಲ್ಲ ಸರಿ ಮಾಡಿದ್ದೇವೆ.
ಹ್ಞೂ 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 ಹ್ಞೂ
ತುಂಬ ಕಷ್ಟಪಟ್ಟಿದ್ದೇವೆ ನಾವು ಮಕ್ಕಳು. ಆಪ್ರೇಷನ್ ಮಾಡಿ ಕಾಲೆಲ್ಲ ಸ್ಟ್ರೈಟ್ ಮಾಡಿ ಎಲ್ಲ ಇದು ಮಾಡಿದ್ದೆವು. 3 ಮಕ್ಕಳನ್ನು ಸಹ ನಡೀತಿದ್ರು, ಒಳ್ಳೆ ಆಟ ಆಡ್ತಿದ್ರು, ಎಲ್ಲ ವಿದ್ಯಾವಂತ ಇದ್ದರು ಮಕ್ಕಳು ಸಹ, 3 ಮಕ್ಕಳು ಸಹ.
ಹ್ಞೂ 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 ಸೊ ದಿನಾಲೂ ನೀವು ಕೆಲಸದಿಂದ ಬರುವಾಗ ಅಮ್ಮ ಅಂತೇಳಿ ಓಡ್ಕೊಂಡು ಬರ್ತಾಯಿದ್ರು.
ಹಾಂ ಹಾಂ, ಅಮ್ಮ ಅಂತ ಹೇಳ್ತಿದ್ರು ಮಕ್ಕಳು.
ಆ ದಿನ ಓಡ್ಕೊಂಡು ಬರಲಿಲ್ಲ.
ಇಲ್ಲ, ಅದರಿಂದ ನಾನು ಮಕ್ಕಳ ಹೆಸರು ಹೇಳಿ ಎಲ್ಲಿದ್ದೀವಿ ಅಂತ ಅಂದರೆ ತಿಂಡಿ ತರ್ತಿದ್ದೆ ನಾನು. ತಿಂಡಿ ತರುವಾಗ ಅಮ್ಮ ಅಂತ ಬರ್ತಿದ್ದ 3 ಮಕ್ಕಳು, ಅಮ್ಮ ಬಂದರು ಅಮ್ಮ ಬಂದರು ಅಂತ. ಆ ದಿವಸ ಅಮ್ಮ ಬಂದರು ಅಂತ ಹೇಳಲೇ ಇಲ್ಲ.
ಹ್ಞೂ ಹ್ಞೂ ಇವರು ಏನೆಲ್ಲ ಕೆಲಸ ಮಾಡ್ತಾಯಿದ್ರು?
ನನಗೆ ತುಂಬ ಭಯ ಆಯಿತು ಆ ದಿವಸ.
ನಿಮ್ಮ ಮದುವೆ ಆಗುವಾಗ ಏನು ಕೆಲಸ ಮಾಡ್ತಾಯಿದ್ರು?
ಮದುವೆ ಆಗುವ ಮುಂಚೆ ಬಾಂಬೆಯಲ್ಲಿದ್ದರು, ಕ್ಯಾಂಟೀನಲ್ಲಿ ಕುಕ್ಕಿಂಗ್ ಕೆಲಸ ಮಾಡ್ತಿದ್ದರು.
ಹ್ಞೂ ಹ್ಞೂ
ಆದಮೇಲೆ ಮಕ್ಕಳ ಮೇಲೆ ಆದ ಮೇಲೆ ಮನೆಯಲ್ಲಿ MRPಯಲ್ಲಿ ಕೆಲಸ ಮಾಡ್ತಿದ್ದರು.
ಅಲ್ಲಿ ಕುಕ್ಕಿಂಗಾ?
ಹಾಂ, ಅಲ್ಲಿ ಕುಕ್ಕಿಂಗ್ ಅದಿದ್ದರು.
ಕುಕ್ಕರ್. ಹ್ಞೂ
ಹಾಂ, 5 ವರ್ಷ ಆಗಿದ್ದರು.
ಹ್ಞೂ
ಅಲ್ಲಿಂದ ಮತ್ತೆ ಕೆಲಸಕ್ಕೆ ಹೋಗಲಿಕ್ಕೆ ಮನಸ್ಸಿಲ್ಲ ಅಂತ 2 ವರ್ಷ ಮನೆಯಲ್ಲಿದ್ದರು.
ಹ್ಞೂ
ಮತ್ತು ಒಂದು ಮೇಲೆ ಒಂದು ಅಂಗಡಿ ಹಾಗೆ ಕಟ್ಟಿದ್ದೇವೆ ನಾವು.
2 ವರ್ಷ ಕೆಲಸ ಇಲ್ಲದಾಗ ಏನು ಉತ್ಪಾದನೆ ಇತ್ತು ಮನೆಯಲ್ಲಿ?
ಇಲ್ಲ, ನಾನೆಲ್ಲ ಬೀಡಿ ಕಟ್ಟಿ ಇದು ಮಾಡ್ತಿದ್ದೆ.
ಹ್ಞೂ
ಅದು ನನ್ನಿಂದ ಜೀವನ ಹೋಗ್ತಿತ್ತು, ಹೇಗಾದರೂ ಹೋಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ತುಂಬ ಕಷ್ಟಪಟ್ಟಿದ್ದೇನೆ ನಾನು ತುಂಬ. ಆದಮೇಲೆ ನಾ ಎಲ್ಲಿ ಮತ್ತೊಂದು ಅಂಗಡಿಯೊಂದು ಕಟ್ಟಿದರು. ಹಾಂ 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 ಅಂಗಡಿಯೊಂದು ಕಟ್ಟಿ ಅದರಲ್ಲಿ ಅದನ್ನೆಲ್ಲ ಮಾಡುವಂಥ ಇದು ಮಾಡುವಾಗ ಅವರು ಪಂಚಾಯಿತಿಯವರು ಬಂದು ಇದು ಕಟ್ಟುವುದು ಬೇಡ ಅಂತ ಎಲ್ಲ ಜಗಳ ಮಾಡಿ ಇದು ಮಾಡಿ ಬಂದ್ ಮಾಡಿ ಬಿಟ್ಟರು.
ಎದುರುಗಡೆ ಇರುವಂಥ ಒಂದು ಅಂಗಡಿ ಅದು. ಹ್ಞೂ ಹ್ಞೂ
ಆದಮೇಲೆ ನಾನು ಮಾಡ್ತೇನೆ ಅಂತ ಬೊಂಡ ವ್ಯಾಪಾರ ಮಾಡಿದರು ಅವರು.
ಹ್ಞೂ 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 ಹ್ಞೂ
ಬೊಂಡ ವ್ಯಾಪಾರ ಮಾಡ್ತಿದ್ದರು. ಮತ್ತು ಅದು ಸಹ ಮಾಡಲಿಕ್ಕೆ ಬೇಡ ಅಂತ ಹೇಳಿ ಮನೆಯಲ್ಲೇ ಕೂತರು ಅವರು.
ಬೊಂಡ ವ್ಯಾಪಾರ ಯಾಕೆ ನಿಲ್ಲಿಸಿದ್ರು?
ಅದು ಯಾಕಂತ ಗೊತ್ತಿಲ್ಲ, ಅವರಿಗೆ ಕೆಲಸ ಮಾಡಲಿಕ್ಕೇ ಮನಸ್ಸಿರಲಿಲ್ಲ.
ಹೋ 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 ಹೋ. ಇದರಲ್ಲಿ ಮನಸ್ಸಿತ್ತ ಹೇಗೆ?
ಹೌದಾ, ಅಂಗಡಿ ಅದು ಅಂದರೆ ಅದು ಮೇಲಿಂದ ಕೆಳಗೆಲ್ಲ ಬೊಂಡ ಎಲ್ಲ ಕೊಂಡೋಗಬೇಕಿತ್ತು, ಅದೆಲ್ಲ ಕಷ್ಟ ಆಯಿತು ಅವರಿಗೆ.
ಎದುರುಗಡೆ ಒಂದು ಕಟ್ಟಿದ್ರಲ್ವಾ? ಹ್ಞೂ ಹ್ಞೂ
ಅದನ್ನು ಸಹ ನಿಲ್ಲಿಸಿಬಿಟ್ರು ಮನೇಲಿ.
ಹ್ಞೂ
ಮತ್ತು ನನಗೆ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕೆ ಬಸ್ಸಿಗೆಲ್ಲ ಹಣ ಬೇಕು, ಮಕ್ಕಳ ಜೀವನ ಹೋಗ್ಬೇಕಂತ ನಾನು ಸೇರಿ ಕೆಲಸಕ್ಕೆ ಹೋದೆ.
ಹ್ಞೂ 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 ಬೀಡಿ ಕಟ್ತಾ ಇದ್ದವರು ಎಲ್ಲಿ ಕೆಲಸಕ್ಕೆ ಸೇರಿದ್ರಿ ನೀವು?
ಅದು ಅಲ್ಲಿ ಒಂದು ಕ್ಯಾಂಟೀನ್ ಒಂದಿತ್ತು, ಅದರಲ್ಲಿ ನಾನು ಕೆಲಸ ಮಾಡಿದ್ದೇನೆ.
ಹ್ಞೂ ಎಷ್ಟು ವರ್ಷಗಳ ಕಾಲ?
ಇಲ್ಲ, 15 ದಿವಸ ಅಷ್ಟೇ ಆದದ್ದು.
ಆ ಕೆಲಸಕ್ಕೆ ಸೇರಿ ಬರೀ 15 ದಿವಸ?
15 ದಿವಸ ಆದದ್ದು. ಅಂದರೆ ನನಗೆ ಮಕ್ಕಳನ್ನು ಅಂದರೆ ಬಸ್ಸಿಗೆ ಹಣ ಬೇಕಿತ್ತು, ಮನೆ ಖರ್ಚಿಗೆಲ್ಲ ತುಂಬ ಕಷ್ಟ ಇತ್ತು.
ಹ್ಞೂ ಹ್ಞೂ
ತುಂಬ ಕಷ್ಟವನ್ನು ನಾನು ಮ್ಯಾನೇಜ್ ಮಾಡಿದ್ದೇನೆ. ಅದು ಮಾಡಿ ಇದು ಮಾಡಿ ಈ 15 ದಿವಸದಲ್ಲಿ ಮಗಳನ್ನು ಇದು ಮಾಡಿದರು.
ಹ್ಞೂ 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 ಸೊ ಮಕ್ಕಳನ್ನು ಸಾಕಬೇಕು ಅಥವಾ ಮನೆ ಚೆನ್ನಾಗಿ ಹೋಗಬೇಕು.
ಹ್ಞೂ, ಹೋಗ್ಬೇಕಂತ.
ಗಂಡನನ್ನು ಕೂಡ ಸಾಕ್ತಾ ಇದ್ರಿ?
ಹಾಂ, ತುಂಬ ಕಷ್ಟಪಡ್ತಿದ್ದೇನೆ ನಾನು.
ಗಂಡನಿಗೂ? ಹ್ಞೂ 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 ಈಗ ಅದು ಏನು ಅಂಗಡಿ ಇದೆ ಅಲ್ವಾ?
ಹೌದು.
ಸೊ ಅದು ಏನು ಸಾಲ PF ಮಾಡಿ ಏನೋ ಮಾಡಿದರು?
ಹಾಂ, ಅದು ಸಾಲ ಮಾಡಿದೆ ಸ್ವಲ್ಪ, ಇದು ಗುಂಪಿನಲ್ಲೆಲ್ಲ ಸಾಲ ತೆಗೆದಿದ್ದೇನೆ ತುಂಬ.
ಹ್ಞೂ
ಸಾಲ ಕಟ್ಟಿ ಅದೆಲ್ಲ ಮ್ಯಾನೇಜ್ ಮಾಡ್ತಿದ್ದೆವು ನಾವು, ಸಾಲ ಎಲ್ಲ ಕಟ್ತಿದ್ದೆ. ಇವರಿಗೆ ಸಡನ್ ಇದು ಮನಸ್ಸಿಗೆ ಹೇಗೆ ಬಂತಂತ ನನಗೆ ಗೊತ್ತಿಲ್ಲ ಅದು.
PF ಹಣ ಎಲ್ಲ ಕೂಡಿಟ್ಟಿದ್ರು ಅಂತ ಹೇಳಿ ಕೇಳ್ಪಟ್ಟೆ.
ಹ್ಞೂ, PFದು ಹಣ ಅಂತ ಕೂಡಿಡಲಿಲ್ಲ.
ಹ್ಞೂ
ಅದು ಹೀಗೇನೆ ನಾನು ಇದು ಗುಂಪಲ್ಲೆಲ್ಲ ಸಾಲ ತೆಗೆದಿದ್ದೇನೆ.
ಹ್ಞೂ
ಮತ್ತು ಸ್ವಲ್ಪ ಮಕ್ಕಳದು ಇದು ಹಣ ಇದು ಇತ್ತು, ಅದರಲ್ಲಿ ಸ್ವಲ್ಪ ಅದನ್ನೆಲ್ಲ ಮ್ಯಾನೇಜ್ ಮಾಡಿದ್ದೇವೆ ನಾವು.
ಹ್ಞೂ ಅದನ್ನು ಕಟ್ಟಿದ್ದು.
ಹಾಂ,
ನಂತರ ನಿಮಗೆ <clears throat> permission ಕೊಟ್ಟರ ಅವರು ಅಲ್ಲಿ ಏನಾದರೂ ಮಾಡಲಿಕ್ಕೆ?
ಇಲ್ಲ, ಪರ್ಮಿಷನ್ ಕೊಡಲಿಲ್ಲ. ಇಲ್ಲ, ಕೊಡಲಿಲ್ಲ. ಮತ್ತು ಮಕ್ಕಳೆಲ್ಲ ಬಿದ್ದ ಮೇಲೆ ಅದು ಲೈಸೆನ್ಸ್ ಕೊಟ್ಟರು.
ಹಾಂ, ಮಾಡಲಿಕ್ಕೆ, ವ್ಯಾಪಾರ ಮಾಡಲಿಕ್ಕೆ.
ಹಾಂ, ಮತ್ತೆ ಕೊಟ್ಟರು. ಹಾಂ
ಹಾಂ, ಹಾಗೆ ಮಾಡಿದ್ರಾ ನೀವು ವ್ಯಾಪಾರ?
ಹಾಂ, ಮಾಡಿದ್ದೇವೆ.
ಹ್ಞೂ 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 ಹ್ಞೂ
ಮಗಳದ್ದು ಹಣ ಮಾಡಿದೆ, ಅದನ್ನು ಅದು ಸಹ ಅರ್ಧದಲ್ಲಿ ತೆಗೆದ್ರು ಅವರು.
ಹ್ಞೂ
ತೆಗೆದು ಅಂಗಡಿಯೆಲ್ಲ ಕಟ್ಟಿದರು. ಸ್ವಲ್ಪ ಸ್ವಲ್ಪ ಸಾಲ ಮಾಡಿ
ಏನಕ್ಕೆ ಅದು ಹಣ ಇಟ್ಟದ್ದು ಮಕ್ಕಳ ಹೆಸರು?
ಅದು ಅವಳ ಜೀವನಕ್ಕೆ ಒಂದು ಇಟ್ಟಿದ್ದೆ ಅದು, ಅದನ್ನೆಲ್ಲ ಕ್ಲೋಸ್ ಮಾಡಿದರು ಅವರು ಹಣವನ್ನು.
ಅದು ಹಾಂ. ಹ್ಞೂ ಹ್ಞೂ.
ಕ್ಲೋಸ್ ಮಾಡಿ ಅದೆಲ್ಲ ಕಟ್ಟಿ ಸ್ವಲ್ಪ ಸಾಲ ಎಲ್ಲ ತೆಗೆದು, ಅದೇ ಅದು ಸಹ ಸ್ವಲ್ಪ ಸಾಲ ಎಲ್ಲ ಈಗ ನಾನು ಮಕ್ಕಳೆಲ್ಲ ಇದಾಗಿ ಕೆಲಸಕ್ಕೆ ಹೋಗಿ ಅದೆಲ್ಲ ಸಾಲನೆಲ್ಲ ತೀರಿಸಿದೆ ನಾನು.
ಅಲ್ಲ, ಈಗ ಅದರ ಟೆನ್ಷನ್ ಆಯ್ತಾ ಹೇಗೆ ಅಂತ ಹೇಳಿದ್ರೆ, ಅವರೊಂದು ಎದುರುಗಡೆ ನಿಮ್ಮ ಮನೆಯ ಎದುರುಗಡೆ ಒಂದು ಅಂಗಡಿ ಮಾಡಿದರು. ಸೊ ಅದು ಪಂಚಾಯತ್ನವರು ಬಂದು ಮಾಡಬೇಡಿ ಅಂತ ಹೇಳಿ ಹೇಳಿದರು. ಒಂದಷ್ಟು ಇನ್ವೆಸ್ಟ್ ಮಾಡಿದ್ದಾರೆ ಅದಕ್ಕೆ. ಸೊ ಅದು ಇಲ್ಲ ಇದು ಇಲ್ಲ, ಆ ಟೆನ್ಷನಿಂದ ಏನಾದರೂ?
ಅದೇನೋ ಗೊತ್ತಿಲ್ಲ, ಹೇಳಿಲ್ಲ ಏನು ಸಹ ಅವರು.
ಹ್ಞೂ
ಟೆನ್ಷನ್ ಅಂತ ನಾನು ಟೆನ್ಷನ್ಗಳು ನಾನು ಇದು ಮಾಡ್ತಿದ್ದೆ, ಮ್ಯಾನೇಜ್ ಮಾಡ್ತಿದ್ದೆ. ಆದರೆ ಅವರು ಏನು ಹೇಳಿಲ್ಲ ನನ್ನ ಹತ್ರ.
ಹ್ಞೂ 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 ಹ್ಞೂ.
ಇದೇ ಎಂತಾದರೂ ಮುಂಚೆನೇ ಹೇಳ್ತಿದ್ರೆ ಮರು ದಿವಸ ಏನಾದರೂ ಇದ್ದರೆ ನನಗೆ ಭಯ ಆಗ್ತಿತ್ತು. ಮಕ್ಕಳನ್ನು ಹೇಗಾದರೂ ಎಲ್ಲಿಯಾದರೂ ತಾಯಿ ಮನೆಯಲ್ಲಿ ಆದರೂ ನಿಲ್ಲಿಸ್ತಿದ್ದೆ ನಾನು.
ಈ ರೀತಿ ಮುಂಚೆ ಯಾವುದೇ ಕಾರಣಕ್ಕೂ ಮಕ್ಕಳ ಜೊತೆಗೆ ಆ ಮಕ್ಕಳಿಗೆ ಹೊಡೆಯುವಂಥದ್ದು ಅಥವಾ ಮಕ್ಕಳಿಗೆ ಬೈಯುವಂಥದ್ದು, ನಿಮ್ಮನ್ನು ನಾನು ಸಾಯಿಸ್ತೀನಿ ಅನ್ನುವಂಥ ವಿಚಾರದಲ್ಲಿ ಯಾವತ್ತಿಗೂ ಹೇಳಲಿಲ್ಲ.
ಹ್ಞೂ ಹ್ಞೂ ಹೇಳ್ತಿದ್ದು ಯಾವುದು ಹೇಳಿಲ್ಲ. ಹೇಳ್ತಿದ್ರೆ ಮುಂಚೆನೇ ನಾನು ಏನಾದರೂ ಮಾಡ್ತಿದ್ದೆ ನಾನು.
ಹ್ಞೂ. ಇದು ಸಡನ್ನಾಗಿ ಮಾಡಿರುವಂಥದ್ದು ಇವರು, ಸಡನ್ನಾಗಿ ಏನೂ ಕ್ಲೂ ಸಿಗದೆ ಅಂತ ಹೇಳಿದ್ರೆ ಯಾವ ರೀಸನ್ ಕಾರಣಕ್ಕೋಸ್ಕರ ಆಗಿರ್ಬೋದು ಅಂತೇಳಿ.
ಹ್ಞೂ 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 ಹ್ಞೂ. ಅದೇ ಅದು ಯಾವ ರೀಸನ್ ಅಂತ ನನಗೇನೆ ಗೊತ್ತಿಲ್ಲ. ನನಗೆ ಹೆಂಡತಿ ಆಗಿದ್ದೇನೆ, ಆದರೆ ನನಗೇನೆ ಗೊತ್ತಿಲ್ಲ ಯಾವ ರೀಸನ್ ಅಂತಲೇ ಗೊತ್ತಿಲ್ಲ ನನಗೆ. ಹೋಗುವಾಗ ಅಂತ ತಿಂಡಿ ಮಾಡಿ ಚಹಾ ಮಾಡಿ ಎಲ್ಲ ಕೊಟ್ಟು ಮಕ್ಕಳಿಗೆ ಕೊಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ನಾನೇ ಎಲ್ಲ ಹೋಗ್ತಿದ್ದೆ.
ಮಕ್ಕಳಿಗೆ ಮಕ್ಕಳು ಬೈತಾ ಇದ್ರ ಅಪ್ಪನಿಗೆ?
ಇಲ್ಲ.
ತುಂಬ ಪ್ರೀತಿ ಇತ್ತು ಅವರಿಗೆ ಅಪ್ಪ.
ಹ್ಞೂ. ನನ್ನ ಸಣ್ಣ ಮಗುಗೆ ಡ್ಯಾಡಿ ಡ್ಯಾಡಿ ಅಂದರೆ ತುಂಬ ಪ್ರೀತಿ ಇತ್ತು, ಬೈತಿರ್ಲಿಲ್ಲ ಅವನು.
ಹ್ಞೂ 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 ಹ್ಞೂ. ಅಂತ ಹೇಳಿದ್ರೆ ಕುಡಿಯುವ ಚಟ ಕೂಡ ಇಲ್ಲ.
ಹ್ಞೂ. ಕುಡಿಯೋ ಚಟನೇ ಇಲ್ಲ,
ಓ, ಅಂದರೆ ಡಿಪ್ರೆಷನ್ಗೆ ಹೋದ್ರಾ ಅಂತೇಳಿ ಆಗುತ್ತೆ ನನಗೇನೋ ಮಾನಸಿಕ ಹಿಂಸೆ ಆಯ್ತಾ ಇವರಿಗೆ.
ಮಾನಸಿಕ ಅಂತ ಏನಿಲ್ಲ ಅವರಿಗೆ.
ಹ್ಞೂ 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 ಹ್ಞೂ. ಈಗ ನೀವು ಒಬ್ಬರೇ ಇರೋದು, ಮನೆ ಎಲ್ಲಿರೋದು ನೀವೀಗ?
ಹ್ಞೂ. ನಾನೀಗ ತಾಯಿ ಮನೆಯಲ್ಲಿ ಇದ್ದೇನೆ.
ತಾಯಿ ಮನೆಯಲ್ಲಿ.
ಹ್ಞೂ.
ಹ್ಞೂ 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 ಹ್ಞೂ.
ಇಲ್ಲಿ ಗಂಡನ ಮನೆಯಲ್ಲಿ ಸಹ ಯಾರೂ ಇರಲಿಲ್ಲ, ಅತ್ತೆ ಮಾವ ಮುಂಚೆನೇ ತೀರಿ ಹೋಗಿದ್ದಾರೆ.
ಓ, ನೀವು ಗಂಡ ಮತ್ತು ಮೂರು.
ಮೂರು ಮಕ್ಕಳು ಅಷ್ಟೇ ಇದ್ದದ್ದು.
ನಿಮಗೆ ಮದುವೆ ಆದಮೇಲೆ ತೀರೋದವರು?
ಹಾಂ, ಮದುವೆಯಾಗಿ ಇದು ನಾವು 14 ವರ್ಷ ಜೀವನ ಮಾಡಿದ್ದೇನೆ.
ಹ್ಞೂ
14 ವರ್ಷ ಅಂದರೆ ಅವರೊಂದು 12 ವರ್ಷ ಮದುವೆಯಾಗಿ 12 ವರ್ಷ ಮುಂಚೆ ಮಾವ ಹೋದರು, ಮತ್ತು ಅತ್ತೆ ಹೋದರು.
ಹ್ಞೂ. ಮದುವೆ ಆಗಿ ಎಷ್ಟು ವರ್ಷ ಆಯಿತು ಈಗ?
ಈಗ ಒಂದು 16-17 ವರ್ಷ ಆಯಿತು.
ಹ್ಞೂ ಹ್ಞೂ
ಈಗ ನನ್ನ ಮಗಳು SLCಯಲ್ಲಿ ಇರ್ತಿದ್ಲು, 10th ಕ್ಲಾಸಲ್ಲಿ.
ಹ್ಞೂ. ತಂದೆ ತಾಯಿಯವರು ತೀರಿ ಹೋದ ಏನಾದರೂ ಟೆನ್ಷನ್ ಇತ್ತಾ?
ಇಲ್ಲ, ಅಂಥದ್ದೇನು ಟೆನ್ಷನ್ ಇರಲಿಲ್ಲ ಅವರಿಗೆ.
ಹ್ಞೂ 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 ಹ್ಞೂ. ಈಗ ಆ ಮನೆ ಮುಚ್ಚಿ ಹೋಗಿದೆ, ಯಾರೂ ಇಲ್ಲ.
ಹ್ಞೂ ಹ್ಞೂ. ಯಾರಿಲ್ಲ.
ಸಾಕ್ಷಿ ಎಲ್ಲ ಎಲ್ಲರೂ ಹೇಳೋಕೆ ಬಂದರು ಆ ಟೈಮಲ್ಲಿ ಕೋರ್ಟಲ್ಲಿ.
ಹಾಂ ಹಾಂ, ಎಲ್ಲರೂ ಬಂದಿದ್ದಾರೆ. ಹಾಂ, ಎಲ್ಲರೂ ಬಂದಿದ್ದಾರೆ.
ಹ್ಞೂ. ಅಂತೇಳಿದರೆ ನಾವು ಬರೋದಿಲ್ಲ ಅಂತೇಳಿ ಏನೂ ಹೇಳಿಲ್ಲ.
ಏನಿಲ್ಲ, ಎಲ್ಲ ಬಂದಿದ್ದಾರೆ.
ಹ್ಞೂ. ಪೊಲೀಸರು ಕೂಡ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ, ಸಪೋರ್ಟ್ ಮಾಡಿದ್ದಾರೆ.
ಈಗ ಕೋರ್ಟಲ್ಲಿ ಒಂದು ತೀರ್ಪು ಬಂದಿದೆ, ಗಲ್ಲು ಶಿಕ್ಷೆ ಅಂತೇಳಿ. ಏನು ಹೇಳ್ತೀರಿ ಇದರ ಬಗ್ಗೆ?
ಗಲ್ಲು ಶಿಕ್ಷೆ ಅಂದರೆ ನನಗೆ ಮಕ್ಕಳೇ ಇಲ್ಲ, ಇನ್ನು ಗಂಡ ಯಾಕೆ ನನಗೆ?
ಹ್ಞೂ
ನನಗೆ ಇನ್ನು ಬೇಡನೇ ಬೇಡ.
ಹ್ಞೂ
ಅಂದರೆ ನನ್ನ ಮನಸ್ಸೆಲ್ಲ ನನಗೆ ಅಂದರೆ ಮಕ್ಕಳ ಅಂದರೆ ತುಂಬ ಪ್ರೀತಿ. ನಾನು ಮಕ್ಕಳಿಗೆ ಒಂದು ಭಯ ಇಲ್ಲ, ಹೊಡೆಯಲಿಲ್ಲ, ಚಂದ ನೋಡ್ತಿದ್ದೆ ಮಕ್ಕಳನ್ನು.
ಹ್ಞೂ
ಅಂದರೆ ಮಕ್ಕಳಿಲ್ಲದಿದ್ದ ಗಂಡ ಯಾಕೆ ನನಗೆ, ಇನ್ನು ಗಂಡನೇ ಬೇಡ ಅಂತಲೇ ನಾನು ಡಿಸೈಡ್ ಮಾಡಿದ್ದೇನೆ.
ಹ್ಞೂ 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 ಏನು ಶಿಕ್ಷೆ ಆದರೂ ಅವ್ರಿಗೆ ಪರವಾಗಿಲ್ಲ.
ಹಾಂ, ಏನಾದರೂ ನಾನು ಆದರೆ ಒಂದು ಮಗು ಆದರೂ ಉಳಿತಿದ್ರೆ ಹೇಗಾದರೂ ನಾನು ಜೀವನ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಒಂದು 3 ಮಕ್ಕಳು ಸಹ ಇಲ್ಲಲ್ಲ, ಅದು ತುಂಬ ನನಗೆ ಮನಸ್ಸಿಗೆ ನೋವುಂಟು ತುಂಬ. ಈಗ ಸಹ ಮನಸ್ಸಲ್ಲಿ ನೋವುಂಟು.
ಎಷ್ಟು ವರ್ಷ ಆಗಿತ್ತು 3 ಜನ ಮಕ್ಕಳಿಗೆ?
ಒಂದು ಮಗುವಿಗೆ 14 ವರ್ಷ ಆಗಿತ್ತು, ಒಂದು 11 ವರ್ಷ, ಮತ್ತೊಂದು 4 ವರ್ಷ ಮಗುವಿಗೆ ಆಗಿತ್ತು.
ಹ್ಞೂ ತುಂಬ ಚೆನ್ನಾಗಿ ಮುದ್ದಾಗಿ ನೋಡ್ಕೊಂಡಿದ್ರಿ, ಸಾಕಿದ್ರಿ.
ಹ್ಞೂ ಹ್ಞೂ ಅವರಿಗೆ ಯಾವುದು ಕಮ್ಮಿ ಮಾಡಲಿಲ್ಲ, ಏನು ಬೇಕೋ ಎಂತ ಬೇಕೋ ಎಲ್ಲ ಕೊಡ್ತಿದ್ದೆ ನಾನು ಅವರಿಗೆ.
ಹ್ಞೂ ಹ್ಞೂ
ಆದರೆ ಈಗ ಮಕ್ಕಳಿಲ್ಲದೆ ನನಗೆ ತುಂಬ
ಸೊ ಮುಂದಿನವರು ದೊಡ್ಡದವರಾಗಿ ಕಲಿತು ನಿಮ್ಮನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಅನ್ನುವಂಥ ಭರವಸೆ ಕೂಡ ನಿಮಗಿತ್ತು.
ಇತ್ತು ತುಂಬ ಇತ್ತು.
ಹ್ಞೂ
ನಂದು ನಡುವ ಮಗ ಒಂದು ಕಲಿಯುವುದರಲ್ಲಿ ಎಲ್ಲದರಲ್ಲಿ ಫಸ್ಟ್ ಅವನು.
ಹ್ಞೂ
ಒಂದು ಬರೆಯುವುದರಲ್ಲಿ ಆದರೂ ಒಂದು ತಪ್ಪಿಲ್ಲ, ಏನಿಲ್ಲ, ಎಲ್ಲ ಇದಿತ್ತು ಅವನು.
ಹ್ಞೂ ಹ್ಞೂ
ಮತ್ತು ಗಿಡ ಎಲ್ಲ ನೆಡುವುದರಲ್ಲಿ, ಎಲ್ಲ ನರ್ಸರಿ ಮಾಡುವುದರಲ್ಲಿ ಎಲ್ಲದರಲ್ಲಿ ತುಂಬ ಒಳ್ಳೆ ಇದ್ದ ಅವನು.
ಹ್ಞೂ
ಅವನಿಗೆ ಅಷ್ಟು ಅವನು ಇದ್ದಿದ್ದ. ಮತ್ತು ಸಣ್ಣವನು ಸಹ ಹಾಗೆ ಚುರುಕಾಗಿ ತುಂಬ ಇದ್ದಿತ್ತು ಅವನು. ಆದರೆ ನನಗೆ ಒಂದು ಹೆಣ್ಮಗಳು, ಅವಳು ಸಹ ಚಂದ ಇದ್ಲು. ಆದರೆ ಅವಳು ಯಾರು ನನಗೆ ಉಳಿಲಿಲ್ಲ ಮಕ್ಕಳು.
ಈಗ ಮುಂದಿನ ಜೀವನ ಹೇಗೆ ಅಂತ ಹೇಳಿ.
ಏನಂತ ನನಗೆ ಗೊತ್ತಿಲ್ಲ.
ಹ್ಞೂ ಅಲ್ಲಿ ದುಡಿ ಕ್ಲೋತ್ಸು ಇದರಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ ನೀವು.
ಏನು ಹೌದು,
ಹ್ಞೂ ಅದು ಮಕ್ಕಳಿಲ್ಲ ಅಂತೇಳಿ ಟೆನ್ಷನ್ ಹಾಗೆ ಆಗುತ್ತೆ ಅಂತ ಹೇಳಿದರೆ ಹೆತ್ತು ಹೊತ್ತು ಸಾಕಿ ಸಲಹಿ ಎಲ್ಲನೂ.
ಎಷ್ಟು ಕಷ್ಟಪಟ್ಟಿದ್ದೇನೆ ಆ ಮಕ್ಕಳಿಗೋಸ್ಕರ. ಯಾರಿರಲಿ, 3 ಮಕ್ಕಳ ಕಾಲು ಅಲ್ಲಿ ಹಾಸ್ಪಿಟಲ್ ಹೋಗಿ ಅಲ್ಲಿ ನಿಂತು ಆ ಮಕ್ಕಳಿಗೆಲ್ಲ ಎಷ್ಟು ಕಷ್ಟಪಟ್ಟಿದ್ದೇನೆ. ಆದರೂ ದೇವರಿಗೆ ಕರುಣೆ ಬರಲಿಲ್ಲ. ಒಂದು ಕಾಲು ಒಂದು ಸರಿ ಮಾಡ್ಕೊಂಡು 3 ಮಕ್ಕಳಿಗೆ ಒಂದು ಹಾಸ್ಪಿಟಲಲ್ಲಿ ಎಷ್ಟು ನಾನು ಇದು ಬಂದಿದ್ದೇನೆ, ಅದೊಂದು ಸರಿಯಾಗಲಿ ಮಕ್ಕಳ ಕಾಲೆಲ್ಲ ಅಂತ.
ಹ್ಞೂ
ಎಷ್ಟು ನೋವು ತಿಂದಿದ್ದಾರೆ ಆ 3 ಮಕ್ಕಳು.
ಹ್ಞೂ
ಆದರೂ ಸಹ ದೇವರಿಗೆ ಇದು ಕನಿಕರ ಬರಲಿಲ್ಲ.
ಹ್ಞೂ ಜೈಲಲ್ಲಿ ಹೊರಗಡೆ ಏನಾದರೂ ನೋಡಿದಾಗ ಯಾವ ರೀತಿ ಅನಿಸುತ್ತೆ? ಕೋರ್ಟಲ್ಲಿ ಬರುವಾಗ ನಿಮ್ಮ ಗಂಡ ಕೋರ್ಟಲ್ಲಿ ಹೊರಗಡೆ ಕೂರ್ತಾ ಇರಲಿಲ್ಲ ಬರುವಾಗ, ನೀವು ಸಾಕ್ಷಿಗೆ ಹೋಗುವಾಗ?
ಬಂದಿದ್ದು
ಹ್ಞೂ
ನಾನು ಮಾತನಾಡಲಿಲ್ಲ, ನೋಡಲಿಲ್ಲ, ಮುಖನೇ ನೋಡಲಿಲ್ಲ ಅವರದ್ದು.
ಹ್ಞೂ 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 ಹ್ಞೂ
ಅವರ ಬೇಡನೆ ಅಂತ ಆಗಿದೆ. ಮಕ್ಕಳು ಯಾವಾಗ ನನಗೆ ಕೈಗೆ ಸಿಗಲಿಲ್ಲ, ಇನ್ನು ಅವರು ಯಾಕೆ ಅಂತ ಬಿಟ್ಟೇ ಬಿಟ್ಟಿದ್ದೇನೆ ನಾನು.
ಅವರ ಮುಖದಲ್ಲಿ ಬೇಸರ ಏನಾದರೂ ಕಾಡ್ತಾ ಇತ್ತಾ ಹೇಗೆ?
ಇತ್ತು, ಬೇಸರಿತ್ತು
ಹ್ಞೂ
ನನಗೆ ಮಾತ್ರ ಮನಸ್ಸು ಅಷ್ಟು ಗಡಿ. ತುಂಬ ಪ್ರೀತಿ ಇತ್ತು ಗಂಡನ ಮೇಲೆ.
ಹ್ಞೂ
ಮಕ್ಕಳು ಯಾವಾಗ ಇಲ್ಲ ಅಂದರೆ ಮತ್ತೆ ಗಂಡನೇ ಬೇಡ ಅಂತ ಇತ್ತು.
ಹ್ಞೂ ಮಕ್ಕಳೇ ಎಲ್ಲನೂ ಆಗಿದ್ರು ನಿಮಗೆ.
ಹ್ಞೂ
ಸೊ ಈಗ ಗಲ್ಲು ಶಿಕ್ಷೆ. ಸೊ ಏನಾದರೂ ಶಿಕ್ಷೆ ಆದರೂ ಪರವಾಗಿಲ್ಲ, ನನಗೆ ಗಂಡ ಬೇಕಾಗಿಲ್ಲ, ಸೊ ಗಲ್ಲು ಶಿಕ್ಷೆ ಆಗಲೇಬೇಕು, ನನ್ನ ಮಕ್ಕಳಿಲ್ಲ ಅಂತ ಹೇಳಿದರೆ ನಮಗೆ ಇನ್ಯಾಕೆ ಆ ಗಂಡ ಅಂತೇಳಿ, ಮಕ್ಕಳನ್ನು ಕೊಂದ ಗಂಡ ಒಂದು ಟೈಪ್ ಆಫ್ ಕೊಲೆಗಾರ.
ಹ್ಞೂ ನಾನು ಒಂದು ವೇಳೆ ಅವರು ಸಾಯ್ತಿದ್ರು ಸಹ ನನಗೆ ಚಿಂತೆ ಬರಲಿಲ್ಲ.
ಹ್ಞೂ
ಅಂದರೆ ನಮ್ಮ ಮಕ್ಕಳನ್ನು ಹೇಗಾದರೂ ಸಾಕಿ ನನ್ನನ್ನು ಮಕ್ಕಳಾದರೂ ಸಾಕ್ತಿದ್ರು ಹೇಗಾದರೂ ಮಾಡಿ.
ಹ್ಞೂ
ಇದು ಮಕ್ಕಳನ್ನು ಏಕೆ ಇದು ಮಾಡಿದ್ದು ಅವರು?
ಹ್ಞೂ ಹ್ಞೂ ಅಲ್ಲ, ಅವರೇ ಹಾಕಿದ್ದು ಅಂತೇಳಿ ಒಪ್ಕೊಂಡಿದ್ದಾರೆ ಹೇಗೆ?
ಒಪ್ಪಿದ್ದಾರೆ.
ಅವರೇ ಹಾಕಿದ್ದು ಅಂತೇಳಿಯಾ?
ಹ್ಞೂ ಒಪ್ಪಿದ್ದಾರೆ.
ಬೇರೆ ಅವರು ನೆರೆಕರೆಯವರು ಆ ಥರ?
ಇಲ್ಲ ಇಲ್ಲ, ನೆರೆಕರೆಯವರು ಯಾರೂ ಬರಲಿಕ್ಕಿಲ್ಲ, ಅಲ್ಲಿ ಹತ್ತಿರ ಮನೆ ಸಹ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರೇ ಹಾಕಿದ್ದಾರೆ ಅಂತ ಒಪ್ಪಿದ್ದಾರೆ.
ಹ್ಞೂ ಆದರೆ ಈಗ 3 ಜನ ಮಕ್ಕಳನ್ನು ಒಮ್ಮೆಲೆ ಹೋಗಿ ಹಾಕೋಕ್ಕಾಗೋದಿಲ್ಲ.
ಹ್ಞೂ
ಸೊ ಒಬ್ಬರೊಬ್ಬರನ್ನು ಹಾಕಿ ಹೋದ್ರ ಅಥವಾ ಇಲ್ಲಿ ಮನೆಯೊಳಗಡೆ ಏನಾದರೂ ಸಾಯಿಸಿಕೊಂಡು ಹಾಕಿದ್ರೆ?
ಅದು ಏನಂತ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ಅದು ವಿಚಾರಣೆ ಏನಂತ ಗೊತ್ತಿಲ್ಲ. ನಾನು ಹೋಗಿ ನೋಡುವಾಗ ನನ್ನನ್ನು ಸಹ ಹಾಕಿದ್ರು, ಏನಾಯ್ತಂತ ನನಗೇನೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಒಂದು ವೇಳೆ ಇದ್ದಿದ್ದರೆ ಹೇಗಾದರೂ ಮಾಡಿ ಬಚಾವ್ ಮಾಡ್ತಿದ್ದೆ.
ಹ್ಞೂ
ನನ್ನನ್ನು ಹಾಕದಿದ್ದರೂ ಸಹ ನಾನು ಎಲ್ಲಿಯಾದರೂ ಹೋಗಿ ಯಾರನ್ನು ಕರೆದಾದರೂ ಮಕ್ಕಳನ್ನು ಮೇಲೆ ಕೆತ್ತಿದ್ದೆ. ಅದು ಸಹ ನನಗೆ ಮಾಡಲಿಕ್ಕೆ ಬಿಡಲಿಲ್ಲ ಅವರು.
ಹ್ಞೂ
ನನ್ನನ್ನು ಸಹ ಬಾವಿಗೆ ಹಾಕಿದ್ರಲ್ಲ. ಅಷ್ಟೊತ್ತಿಗೆ ಮಕ್ಕಳೆಲ್ಲ ಅಡಿಗೆ ಹೋಗಿ ಆಯಿತು. ಅದು 4 ಗಂಟೆಗೆ ಮಕ್ಕಳು ಬರ್ತಾರೆ.
ಹ್ಞೂ ಸ್ಕೂಲಿಂದ?
ಹಾಂ, ಸ್ಕೂಲಿಂದ 4, 4:15 ಗಂಟೆ ಆಗುವಾಗ ಬರ್ತಾರೆ.
ಹ್ಞೂ ಹ್ಞೂ ನೀವು ಎಷ್ಟು ಗಂಟೆ ಬರೋದು?
3 ಮಕ್ಕಳು ಸಹ ಬರ್ತಾರೆ. ನಾನು 5:30 ಆಗ್ತದೆ ಬರುವಾಗ.
ಹ್ಞೂ
ಇದು 1.5 ಗಂಟೆಯೊಳಗೆ ಅವರ ಕೆಲಸ ಮಾಡಿದ್ದಾರೆ.
ಹ್ಞೂ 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 ಈ ರೀತಿ ಅಂತೇಳಿ.
ಹ್ಞೂ
ಅಲ್ಲ, ಇದೊಂದು ವಿಚಿತ್ರ ಘಟನೆ ಅಂತ ಹೇಳಿದ್ರೆ ಯಾವುದೇ ಟೆನ್ಷನ್ ಇರಲಿಲ್ಲ, ಕುಡಿತಾನೂ ಇರಲಿಲ್ಲ, ಮಕ್ಕಳ ಜೊತೆಗೆ ಪ್ರೀತಿಯಲ್ಲಿ ಇದ್ದರು. ಗಂಡನಿಗೆ ನೀವು ಯಾವುದೇ ರೀತಿಯ ಟೆನ್ಷನ್ ಕೂಡ ಕೊಡ್ತಾ ಇರಲಿಲ್ಲ. ಒಂದು ವೇಳೆ ಗಂಡ ದುಡಿಲಿದ್ದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ಹೋಗಿ ಕೆಲಸವನ್ನು ಮಾಡ್ತಾ ಇದ್ರಿ.
ಮಾಡ್ತಿದ್ದೆ.
ಇದಕ್ಕೆ ಕಾರಣ ಏನು ಅಂತದ್ದು ಒಂದು ದೊಡ್ಡ ಎಕ್ಸ್ಟ್ರಾ ಪ್ರಶ್ನೆ ಅಂತ ಹೇಳಿ
ಅದೇ ಏನಂತ.
ಯಾರಿಗೂ ಕೂಡ ಫೈಂಡ್ ಔಟ್ ಮಾಡೋಕ್ಕೆ ಇದು ಸಾಧ್ಯನೇ ಇಲ್ಲ ಅಂತ ಹೇಳಿದ್ರೆ ಯಾವ ರೀತಿಯ ಮನಸ್ಥಿತಿ ಆಗಿರ್ಬೋದು. ತನ್ನ ಮಕ್ಕಳನ್ನು ಕೂಡ ಸಾಯಿಸ್ತಾರೆ ಅಂತ ಹೇಳಿದರೆ ಕೆಲವರಿಗೆ ಮಕ್ಕಳು ಇರುವುದಿಲ್ಲ ಅಂತೇಳಿ ಎಷ್ಟೋ ಹರಕೆ ಹೊತ್ತು ಮತ್ತೊಂದು ಮಗದೊಂದು ಎಲ್ಲ ಮಾಡಿ ಮಕ್ಕಳಾಗಬೇಕು ಅಂತೇಳಿ ಏನೇನೋ ಸರ್ಕಸ್ ಮಾಡ್ತಾರೆ.
ಹ್ಞೂ
ಅಂಥದ್ರಲ್ಲಿ ಮಕ್ಕಳಾಗಿ ಈ ರೀತಿ ಆದರೆ ಖಂಡಿತ ತುಂಬ ಬೇಸರ ಆಗುತ್ತೆ. ಅದು ಮಕ್ಕಳು ಹೇರಬೇಕಾದ್ರೆ ಎಷ್ಟು ಕಷ್ಟಪಡ್ತಾಳೆ ಒಬ್ಬಳು ತಾಯಿ ಅಂತೇಳಿ, ಅದು ತಾಯಿಯಾದವಳಿಗೆ ಮಾತ್ರ ಅದರ.
ಅವರು ಚೂರು ಆಲೋಚನೆ ಮಾಡಬೇಕಿತ್ತು, ಯೋಚನೆ ಮಾಡಿ ಇದು ಮಾಡಬೇಕಿತ್ತು. ಅದು ಯೋಚನೆ ಮಾಡಲಿಲ್ಲ, ದೊಡ್ಡ ನಿರ್ಧಾರ
ಸೊ ಇದಿಷ್ಟು ಏನು ಹೇಳ್ತೀರಾ ಕಡೆಯದಾಗಿ?
ನನಗೆ ಅಂದರೆ ಗಂಡ ಬೇಡ ಅಂತ. ಅವ್ರಿಗೆ ಯಾವ ಶಿಕ್ಷೆ ಕೊಟ್ಟರು ಸಹ ಏನು ಸಹ ಮಾಡಿ
ನಿಮಗೆ ಪರಿಹಾರ ಕೊಡಬೇಕು ಅನ್ನುವಂಥ ವಿಚಾರದಲ್ಲಿ ಕೋರ್ಟ್ ಏನಾದರೂ ಹೇಳಿದೆಯಾ?
ಹೇಳಿದೆ ಅಂತ ಪರಿಹಾರ.
ಹ್ಞೂ ಹ್ಞೂ ನಿಮಗೆ 4 5 ಜನ ಮಕ್ಕಳು ಅಂತೇಳಿ ಕೇಳ್ಪಟ್ಟೆ. 4
5 ಹೆಣ್ಣು ಗಂಡು ಮಗು.
5 ಹೆಣ್ಣು ಒಬ್ಬ ಗಂಡು. ಅವರೆಲ್ಲ ಹೇಗೆ ಸಪೋರ್ಟಿವ್ ಆಗಿದ್ದಾರಾ?
ಹಾಂ, ಇದ್ದಾರೆ. ಅಕ್ಕ ತಂಗಿಯವರು ಎಲ್ಲ ಸಪೋರ್ಟ್ ಆಗಿದ್ದಾರೆ. ಈಗ ನನ್ನ ತಮ್ಮ ಸಹ, ನನ್ನ ಅಪ್ಪ ಅಮ್ಮ ಸಹ ಚಂದ ನೋಡ್ತಾರೆ ನನ್ನ, ಯಾವ ಟೆನ್ಷನ್ ಕೊಡೋದಿಲ್ಲ.
ಹ್ಞೂ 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 ಹ್ಞೂ
ಅಮ್ಮ, ಅಪ್ಪ, ತಮ್ಮ, ತಂಗಿಯವರು, ಅಕ್ಕನವರು ಯಾವ ಏನು ತೊಂದರೆ ಕೊಡೋದಿಲ್ಲ. ನನ್ನ ಕುಟುಂಬದವರು ಸಹ ಈಗ ಈ ಕಾಲ್ ಮಾಡೋದಿಲ್ಲ, ಮಾತನಾಡದಿದ್ದರೂ ಸಹ ಇವರು ಚಂದ ನೋಡ್ತಾರೆ ಅಪ್ಪ ಅಮ್ಮನವರು.
ಹ್ಞೂ ಅವರ ಕುಟುಂಬ, ಅವರ ಫ್ಯಾಮಿಲಿ ಅವರು ಫೋನ್ ಮಾಡ್ತಾರಾ ನಿಮಗೆ?
ಇಲ್ಲ, ಕಮ್ಮಿ, ಯಾರು ಮಾಡೋದಿಲ್ಲ ಕುಟುಂಬ.
ಹ್ಞೂ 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 ಹ್ಞೂ. ಸೊ ಈಗ ಮನೆಗೆ ಯಾರು ಹೋಗೋದೇ ಇಲ್ಲ.
ಮನೆಗೂ ಇಲ್ಲಿ.
ಹ್ಞೂ. ಅಲ್ಲೊಂದು ಪಕ್ಕದಲ್ಲಿ ಬಾವಿಯ ಪಕ್ಕ ಒಂದು ಮನೆ ಇದೆ ಅಲ್ವಾ, ಅದು ಯಾರ್ದು ಮನೆ?
ಅದು ಅಶೋಕ ಅಂತ, ಅದು ಸೈಬರಲ್ಲಿ ಇರ್ತಾರೆ ಅವರದ್ದು.
ಹ್ಞೂ ಹ್ಞೂ
ಅಂದರೆ ಇವರ ದೊಡ್ಡಪ್ಪನ ಮನೆ, ನಂದು ದೊಡ್ಡ ಮಾವ ಅವರ ಮನೆ.
ಹ್ಞೂ ಹ್ಞೂ ಹ್ಞೂ
ಅಣ್ಣ ತಮ್ಮದು ಒಟ್ಟಿಗೆ, ಚಿಕ್ಕ ಮಾವ ಮತ್ತು ದೊಡ್ಡ ಮಾವ ಹಾಗೆ ಒಟ್ಟಿಗಿದ್ದರು.
ಹ್ಞೂ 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 ಹ್ಞೂ
ಅವರೆಲ್ಲ ಇರಲಿಲ್ಲ ಆ ದಿವಸ.
ಹ್ಞೂ
ಅಂದರೆ ಒಬ್ಬರು ಭಟ್ಟ ಕೊಡಿ ಮನೆ ಮಾಡಿದ್ದಾರೆ ಸ್ಲ್ಯಾಪಿದು, ಮತ್ತು ಎಲ್ಲ ಬ್ಯಾಂಗ್ಳೂರಲ್ಲಿ ಎಲ್ಲ ಇರುವುದು.
ಹ್ಞೂ
ಅವರ ಒಂದು ಮಗ ಮಿಲಿಟ್ರಿಯಲ್ಲಿ ಇದ್ದಾರೆ, ಎಲ್ಲ ಅಲ್ಲಿಯೇ ಇರುವುದು ಅವರು.
ಹ್ಞೂ ಹ್ಞೂ. ಆ ಟೈಮಲ್ಲಿ ಆ ಮನೆಯಲ್ಲಿ ಯಾರು ಇರಲಿಲ್ವಾ?
ಯಾರು ಇರಲಿಲ್ಲ.
ಯಾಕೆ?
ಅವರಂದರೆ ಬೇರೆ ಬೇರೆ ಮನೆ ಮಾಡಿ ಅಲ್ಲಿ ಬೀಗನಿತ್ತು, ಯಾರು ಬಂದು ಹೋಗುದಷ್ಟೇ, ಯಾರು ಇರುವುದಿಲ್ಲ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ. ಅದು ಇವರಿಗೆ ಸ್ವಲ್ಪ ಈಸಿ ಆಯಿತು ಅಂತೇಳಿ.
ಅದೇ ಈಸಿ.
ಹ್ಞೂ, ಈ ಥರ ಮಾಡೋಕ್ಕೆ. ಸೊ ಏನು ಹೇಳಿದ್ದು, ನಿಮ್ಮ ದೌರ್ಭಾಗ್ಯ ಆಯಿತು ಮೇಡಮ್. ಏನು ಟೆನ್ಷನ್ ಮಾಡೋಕ್ಕೆ ಹೋಗಬೇಡಿ ನೀವು. ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಕೋಟೆ ನಿಂತಿದೆ, ಇಡೀ ಸಮಾಜ ಕೂಡ ಖಂಡಿತವಾಗ್ಲೂ ನಿಂತೇ ನಿಲ್ಲುತ್ತೆ. ಆದಷ್ಟು ಬೇಗ ನಿಮ್ಗೆ ಏನು ಸಿಗಬೇಕು ಪರಿಹಾರ ಅದೆಲ್ಲ ಸಿಗುತ್ತೆ. ದೇವರು ಒಂದು ಬೇರೆ ರೀತಿಯ ದಾರಿ ಖಂಡಿತವಾಗ್ಲೂ ತೋರಿಸೇ ತೋರಿಸ್ತಾನೆ. ಯಾವುದೇ ಕಾರಣಕ್ಕೂ ಚಿಂತೆ ಮತ್ತೊಂದು ಮಗದೊಂದು ಎಲ್ಲ ಹೋಗಬೇಡಿ. ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಸಮಾಜ ಇದ್ದೇ ಇರುತ್ತೆ. Okay, thank you so much madam.
Thank you.
So ಇದಿಷ್ಟು ಲಕ್ಷ್ಮಿಯವರು ಮಾತಾಡುವಂಥ ಮಾತು. ಅದೇ ನಾನು ಆವಾಗಲೂ ಹೇಳ್ತಾ ಇದ್ದೆ, ಏನು ಅಂತ ಹೇಳಿದರೆ, ಕೆಲವರಿಗೆ ಮಕ್ಕಳೇ ಇರೋದಿಲ್ಲ, ಮಕ್ಕಳಾಗಬೇಕು ಅನ್ನುವಂಥ ವಿಚಾರದಲ್ಲಿ ಎಲ್ಲೆಲ್ಲಿಗೂ ಹರಕೆ ಓದ್ತಾರೆ, ಎಲ್ಲೆಲ್ಲೋ ಹೋಗ್ತಾರೆ, ಏನೇನೋ ಸರ್ಕಸ್ ಮಾಡ್ತಾರೆ. ಸೊ ಮಕ್ಕಳಾಗಬೇಕು, ನಮಗೆ ಏಜ್ ಆದಾಗ ತುಂಬ ಚೆನ್ನಾಗಿ ನಮ್ಮನ್ನು ನೋಡ್ಕೊಳ್ಬೇಕು ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಕನಸನ್ನು ಇಟ್ಕೊಳ್ತಾರೆ. ಕಷ್ಟಪಟ್ಟು ಅವರನ್ನು ಸ್ಕೂಲ್ಗೆ ಹಾಕ್ತಾರೆ, ಅವರು ದೊಡ್ಡವರಾಗ್ತಾರೆ, ಒಂದು ಒಳ್ಳೆ ರೀತಿಯಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅನ್ನುವಂಥ ಅವರಿಗೆ ಕನಸು ಕೂಡ ಇರುತ್ತೆ. ಆದರೆ ಈ ರೀತಿ ಆದರೆ ಎಲ್ಲ ನುಚ್ಚು ನೂರಾದಾಗ ಖಂಡಿತವಾಗ್ಲೂ ತುಂಬಾ ಬೇಸರ ಕೂಡ ಆಗುತ್ತೆ. ಅವರು ಅಂಗವಿಕಲರಾಗಿದ್ದರು. ಸೊ ಆ ಟೈಮಲ್ಲೂ ಕೂಡ ಕಷ್ಟಪಟ್ಟು ಅವರಿಗೆ ಏನು ಅಂಗವೈಕಲ್ಯತೆ ಇತ್ತು ಅದನ್ನೆಲ್ಲ ಸರಿಯಾಯಿತು. ಸೊ ಸರಿಯಾದಾಗ ಖುಷಿ ಪಡುವಂತಹ ಕಾಲ. ಗಂಡ ಇನ್ನೇನೋ ಕೆಲಸ ಮಾಡಿ ಮತ್ತೊಂದು ಮಾಡಿ ದುಡಿಲಿಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ಮನೆಯಲ್ಲಿದ್ದರೂ ಪರವಾಗಿಲ್ಲ, ಉದಾಸೀನಾದರೂ ಪರವಾಗಿಲ್ಲ, ನಾನು ನೋಡ್ಕೊಳ್ತೀನಿ ಮಕ್ಕಳನ್ನು ಮತ್ತು ಗಂಡನನ್ನು ಅನ್ನುವಂಥ ವಿಚಾರದಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ರು ಲಕ್ಷ್ಮಿ ಅವರು ಅಂತ ಹೇಳಿದ್ರೆ, ಟೋಟಲ್ ಆಗಿ ಖುಷಿಯಾಗಿರಬೇಕು. ಏನೋ ಮನೆಯವರು ಮದುವೆ ಮಾಡಿ ಕೊಟ್ಟಿದ್ದಾರೆ, ಗಂಡ ಈ ರೀತಿ ಆದರೂ ಕೂಡ ಪರವಾಗಿಲ್ಲ, ಒಳ್ಳೆ ರೀತಿಯಲ್ಲಿ ಜೀವನ ನಡೆಸಬೇಕು ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಕಷ್ಟವನ್ನು ಪಡ್ತಾ ಇದ್ರು ಲಕ್ಷ್ಮಿಯವರು. ಆದರೆ ಕಡೆಗೂ ಗಂಡ ಕೂಡ ಕೊಟ್ಟು ಹೋಗಿರುವಂಥದ್ದು ಅತೀ ದೊಡ್ಡ ಕಷ್ಟ ಮತ್ತು ಅವರಿಗೆ ಈ ಜೀವನ ಪೂರ್ತಿ ಮರೆಯಲಾಗದಂಥ ಘಟನೆ ಮತ್ತು ಅದನ್ನು ಸಹಿಸಿಕೊಳ್ಳಲಾಗದಂಥ ವಿಚಾರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಅವರು ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು, ಅವರಿಗೇನಾದರೂ ಟೆನ್ಷನ್ ಇದ್ರೆ ಅವರು ಏನಾದರೂ ಮಾಡ್ಕೊಳ್ತಾ ಇದ್ರೆ ಪರವಾಗಿರ್ತಾ ಇರಲಿಲ್ಲ, ಆದರೆ ಮಕ್ಕಳನ್ನು ಉಳಿಸಿಕೊಳ್ತಾ ಇದ್ರೆ ಖಂಡಿತವಾಗ್ಲೂ ಅವರ ಜೊತೆಗೆ ನಾನು ತುಂಬ ಚೆನ್ನಾಗಿ ಇರ್ತಾ ಇದ್ದೆ, ಅವರನ್ನು ನಾನು ಯಾವುದೇ ಕಾರಣಕ್ಕೂ ಬಿಟ್ಟು ಹಾಕ್ತಾ ಇರಲಿಲ್ಲ, ಯಾವುದೋ ರೀತಿಯಲ್ಲಿ ನಾನು ಅವರನ್ನು ಸಾಕ್ತಾ ಇದ್ದೆ, ಒಳ್ಳೆ ರೀತಿಯ ಎಜುಕೇಷನನ್ನು ಕೊಡ್ತಾ ಇದ್ದೆ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿರುವಂಥದ್ದು. ಈಗ ಸೆಷನ್ ಕೋರ್ಟಿಂದ ಒಂದು ಒಳ್ಳೆಯ ತೀರ್ಪು ಬಂದಿದೆ ಅವರಿಗೆ ಗಲ್ಲು ಶಿಕ್ಷೆ ಅನ್ನುವಂಥ ವಿಚಾರದಲ್ಲಿ. ಸೊ ಇದು ಎಲ್ರಿಗೂ ಕೂಡ ಪಾಠ ಆಗಬೇಕು. ಯಾರಿಗೂ ಕೂಡ ಯಾರನ್ನು ಸಾಯಿಸುವಂಥ ಹಕ್ಕು ಇಲ್ಲ. ಒಂದು ವೇಳೆ ಸಾಯಿಸಿದ್ರೆ ಇಂಥದೇ ಶಿಕ್ಷೆ ಆಗಬೇಕು. ಶಿಕ್ಷೆ ಆದಾಗ ಇಂಥ ಕೃತ್ಯಗಳು ಕಡಿಮೆಯಾಗುತ್ತೆ. ಸೊ ಹಾಗಾಗಿ ಒಳ್ಳೆ ರೀತಿಯ ಪಾಠ ಕೂಡ ಆಗಬೇಕು. ಮತ್ತು ಏನು ಜೀವನ ಕಟ್ಟಬೇಕು ಅನ್ನುವಂಥ ವಿಚಾರದಲ್ಲಿ ಒಂದು ಅಂಗಡಿಯನ್ನು ಕೂಡ ಮಾಡಿದರು. ಅದನ್ನು ಪಂಚಾಯತ್ನವರು ಬಂದು ಒಂದಷ್ಟು ಕಿರುಕುಳವನ್ನು ಕೂಡ ಕೊಟ್ಟರು. ಏನ್ರಿ, ಎಷ್ಟೋ ದೊಡ್ಡವರು ಇಲ್ಲಿಗಲ್ ಆಗಿ ಏನೇನೋ ಮಾಡ್ತಾರೆ, ಅದೆಲ್ಲ ಇವರುಗಳಿಗೆ ಕಾಣೋದಿಲ್ಲ. ಆದರೆ ಇವರಿಗೆ ಕಾಣುವಂಥದ್ದು ಮಾತ್ರ ಬಡವರು ಕಷ್ಟಪಟ್ಟಾದರೂ ಪರವಾಗಿಲ್ಲ, ಜೀವನ ಮಾಡಬಾರ್ದು, ಬಡವರು ಬಡವರಾಗಿಯೇ ಉಳಿಬೇಕು ಅನ್ನುವಂಥ ಉದ್ದೇಶ. ಸೊ ಒಂದು ವೇಳೆ ಅದರ ಡಿಪ್ರೆಷನ್ಗೆ ಹೋದ್ರ, ಅದರಿಂದಲೂ ಒಂದಷ್ಟು ಹಣ ಎಲ್ಲ ಮಾಡ್ಕೊಂಡಿದ್ರು, ಒಂದಷ್ಟು ಖರ್ಚು ಮಾಡಿದರು, ಆಗ ನಮಗೆ ದುಡಿಯೋಕೆ ಇಲ್ಲ ಅಂತ ಅನ್ನುವಂಥ ವಿಚಾರದಲ್ಲಿ ಅವರು ಅದರ ಒಂದಷ್ಟು ಡಿಪ್ರೆಷನ್ಗೆ ಹೋದರು ಅಂತೇಳಿ ನಮಗಾಗುತ್ತೆ. ಗೊತ್ತಿಲ್ಲ ಈ ಸಾವಿಗೆ ಕಾರಣ ಏನು ಅಂತೇಳಿ. ಎಲ್ಲದಕ್ಕೂ ಒಂದು ಉತ್ತರ ಖಂಡಿತವಾಗ್ಲೂ ಸಿಕ್ಕಿದೆ. ಸದ್ಯದ ಮಟ್ಟಿಗೆ ಅವರಿಗೆ ನೆಮ್ಮದಿಯ ವಿಚಾರ ಏನು ಅಂತ ಹೇಳಿದ್ರೆ ಗಂಡನಿಗೆ ಆಗಿರುವಂಥ ಶಿಕ್ಷೆ ಅಂತ ಹೇಳಿದ್ರೆ ಎಷ್ಟೋ ಜನರು ಈಗ ಅತ್ಯಾಚಾರ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಮಗದೊಂದು ಮಾಡ್ತಾರೆ, ನ್ಯಾಯಕ್ಕಾಗಿ ಪರದಾಡ್ತಾ ಇರ್ತಾರೆ, ಹೋರಾಟವನ್ನು ಮಾಡ್ತಾ ಇರ್ತಾರೆ, ನನ್ನ ಮಗಳಿಗೆ ನ್ಯಾಯ ಬೇಕು ಅನ್ನುವಂಥ ವಿಚಾರದಲ್ಲಿ ಎಲ್ಲೆಲ್ಲೋ ಹೋರಾಟವನ್ನು ಮಾಡ್ತಾ ಇರ್ತಾರೆ, ಅದು ನ್ಯಾಯ ಸಿಗೋದಿಲ್ಲ. ಈಗ ನ್ಯಾಯಾಂಗದಲ್ಲೂ ಕೂಡ ನ್ಯಾಯ ಸಿಗಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಮತ್ತೆ ನಮಗೆ ನ್ಯಾಯ ಕೊಡುವವರು ಯಾರು ಅನ್ನುವಂಥ ವಿಚಾರದಲ್ಲೂ ಕೂಡ ಒಂದಷ್ಟು ಜನ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಆ ಒಂದು ನ್ಯಾಯ ಸಿಕ್ಕಿದೆ ನ್ಯಾಯಾಂಗದಲ್ಲಿ ಅನ್ನೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಯಾರೆಲ್ಲ ಇನ್ವೆಸ್ಟಿಗೇಷನ್ ಆಫೀಸರ್ ಪೊಲೀಸರ್ಸ್ ಇದ್ದಾರೆ ಅವರಿಗೆ Kudla rampage ನ ಪರವಾಗಿ ಖಂಡಿತವಾಗಲೂ ಧನ್ಯವಾದಗಳು. ಮತ್ತು ಅಲ್ಲಿ ಯಾರೆಲ್ಲ ಸಾಕ್ಷಿ ಬಂದಿದ್ದಾರೆ ಅವರಿಗೂ ಕೂಡ Kudla rampage ನ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಸೊ ಏನು ಚಿಂತೆ ಮಾಡ್ಕೊಳ್ಬೇಡಿ, ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಸಮಾಜ ನಿಂತ್ಕೊಳ್ಳುತ್ತೆ. Thank you so much.